ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಪುರಂದರ ದಾಸರು ಬರೆದಿರುವಂತಹ jaliya maradante ಅನ್ನುವಂಥ ಕೀರ್ತನೆಯನ್ನ ನೋಡೋಣ. ಪುರಂದರ ವಿಠಲ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧರಾಗಿರುವ ಪುರಂದರ ದಾಸರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಮುತ್ತು ರತ್ನಗಳ ವ್ಯಾಪಾರಿಗಳಾಗಿದ್ದ ಇವರು ವೈರಾಗ್ಯವನ್ನು ಹೊಂದಿ, ಅಂದರೆ ಐಹಿಕಾಸಕ್ತಿಗಳಲ್ಲಿ ವೈರಾಗ್ಯವನ್ನು ಹೊಂದಿದ ಕಾರಣದಿಂದಾಗಿ ತಮ್ಮ ಎಲ್ಲ ಐಶ್ವರ್ಯವನ್ನೂ ಕೂಡ ದಾನ ಮಾಡಿ ಹರಿದಾಸರಾದರು. ಶ್ರೀ ವ್ಯಾಸರಾಯರನ್ನು ಇವರು ಆಶ್ರಯಿಸಿ ಹರಿದಾಸರಾದರು. ಇವರು ಇವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕೂಡ ಕರೆಯುತ್ತಾರೆ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ವ್ಯಾಸರಾಯರಿಂದ ಹೊಗಳಿಸಿಕೊಂಡ ಪುರಂದರದಾಸರ ಸಾಹಿತ್ಯ ಕೃಷಿ ಅತ್ಯಂತ ಜನಪ್ರಿಯವಾದುದು. ಸಾವಿರದ ಐನೂರ ಅರವತ್ತ ನಾಲ್ಕು ಪುಷ್ಯಬಹುಳ ಅಮಾವಾಸ್ಯೆಯಂದು ಇವರು ವೈಕುಂಠವಾಸಿಗಳಾದರು ಎಂದು ನಂಬಲಾಗಿದೆ. ಇವರ ಹೆಚ್ಚಿನ ಕೀರ್ತನೆಗಳಲ್ಲಿ ಅನಾಚಾರ, ಸುಳ್ಳು, ಕಪಟ, ಬೂಟಾಟಿಕೆ, ಡಾಂಭಿಕತೆಗಳನ್ನು ಕಟುವಾಗಿ ಟೀಕಿಸಿರುವುದನ್ನು ನಾವು ಗಮನಿಸಬಹುದು. ಸತ್ಯ, ಧರ್ಮ, ನೈಜ ನೀತಿ, ಜೀವನ ನಿಷ್ಠೆ, ಪ್ರಾಮಾಣಿಕತೆಯ ಮೌಲ್ಯಗಳನ್ನು ಅನುಸರಿಸಿ ಬದುಕುತ್ತಿರುವವರಿಗಿಂತಲೂ ಇಂದಿನ ಕಾಲದಲ್ಲಿ ದುರ್ಜನರಿಗೆ ಸಿಗುವ ಪ್ರಾಶಸ್ತ್ಯವನ್ನು ಪ್ರಸ್ತುತ ಕೀರ್ತನೆಯಲ್ಲಿ ಲೇವಡಿ ಮಾಡಿದ್ದಾರೆ. ಸಮಾಜದಲ್ಲಿ ನಿಷ್ಪ್ರಯೋಜಕರಾದವರನ್ನು, ಅಂದರೆ ಸಮಾಜಕ್ಕೆ ಬೇಡವಿರುವವರನ್ನು ಜಾಲಿಯ ಮರಕ್ಕೆ ಹೋಲಿಸಿರುವುದು ಔಚಿತ್ಯಪೂರ್ಣವಾಗಿದೆ. ಈ ಹೋಲಿಕೆಯ ಹಿಂದೆ ಮುಳ್ಳಾಗಬೇಡ ಹೂವಾಗು ಎಂಬ ಆಶಯವಿರುವುದನ್ನು ಗಮನಿಸಿದರೆ ಪುರಂದರದಾಸರ ಸಾಮಾಜಿಕ ಕಳಕಳಿ, ನೀತಿಬೋಧೆಯ ಸತ್ವ ಅರಿವಾಗುತ್ತದೆ. ಜಾಲಿಯ ಮರ ಮತ್ತು ದುರ್ಜನರು ಈ ಎರಡನ್ನೂ ಹೋಲಿಸಿ ರಚಿಸಿರುವಂತಹ ಈ ರಚನೆಯಲ್ಲಿ ಹೂವಿಲ್ಲದ, ಹಣ್ಣಿಲ್ಲದ, ನೆರಳಿಲ್ಲದ ರಸಹೀನವಾದ ಜಾಲಿಯ ಮರವು ಸಮಾಜ ಕಂಟಕರ ಇದೇ ಬಗೆಯ ಅವ್ ಅವಗುಣಗಳನ್ನು ಧ್ವನಿಸುತ್ತದೆ. ಸತ್ಪುರುಷರಿಗೆ ದುರ್ಜನರು ಆಶ್ರಯ ಕೊಡುವುದಿಲ್ಲ, ದುರ್ಬಲರಿಗೆ ಸಹಾಯ ಮಾಡುವುದಿಲ್ಲ. ವಿದ್ಯಾರ್ಥಿಗಳೇ, ಈಗ ನಾವು ಈ ಕೀರ್ತನೆಯನ್ನು ನೋಡೋಣ. jaliya maradante ಧರೆಯೊಳು ದುರ್ಜನರು ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಧರೆ, ಧರೆ ಅಂದ್ರೆ ಭೂಮಿ, ಧರೆ ಭೂಮಿ, ಇಳೆ ಅಂತೆಲ್ಲ ಹೇಳ್ತಾರೆ, ವಸುಂಧರೆ ಹೀಗೆ. ಈ ಜಾಲಿಯ ಮರದ ಹಾಗೆ ಈ ಧರೆಯಲ್ಲಿ, ಈ ಭೂಮಿಯ ಮೇಲಿರುವ ದುರ್ಜನರು, ದುರ್ಜನರು, ದುರ್ಜನರು ಗುಣವಾಚಕ ಬರೀರಿ ಅಂತ ಬರ್ಬೋದು. ದುರ್ ಅಂದರೆ ಕೆಟ್ಟ, ದುರ್ಜನರು ಗುಣವಾಚಕ ದುರ್.
ಈ ಭೂಮಿಯಲ್ಲಿ ಇರುವಂತಹ ದುರ್ಜನರೆಲ್ಲರೂ ಜಾಲಿಯ ಮರಕ್ಕೆ ಸಮಾನರಾದವರು. ಅವರು ಹೇಗೆ ಅಂದರೆ, ಈ ಜಾಲಿಯ ಮರ ಹೇಗೆ ಅಂದರೆ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಮೂಲಾಗ್ರ ಪರ್ಯಂತ ಅಂದರೆ ಬುಡದಿಂದ ತುದಿಯವರೆಗೆ. ಮೂಲ ಅಂದರೆ ಬುಡ, ಅಗ್ರ ಅಗ್ರ ಅಂದರೆ ತುದಿ, ಕೆಳಗಿನಿಂದ ಹಿಡಿದು ಮೇಲೆಯವರೆಗೆ ಅಂದರೆ ಬುಡದಿಂದ ಹಿಡಿದು ತುದಿಯವರೆಗೆ. ಪರಿ ಅಂತ ಕೊಟ್ಟಿದ್ದಾರೆ ನೋಡಿ. ಪರಿ ಅಂದರೆ ರೀತಿ, ಬುಡ. ಈ ಯಾವುದು ಈ ಮರ, ಜಾಲಿಯ ಮರ, ಅದರ ತುದಿಯಿಂದ ಹಿಡಿದು ಬುಡದವರೆಗೆ, ಬುಡದಿಂದ ಹಿಡಿದು ತುದಿಯವರೆಗೆ ಜಾಲಿಯ ಮರಕ್ಕೆ ಮುಳ್ಳುಗಳು ಹೇಗೆ ಇವೆಯೋ ಹಾಗೆಯೇ ದುರ್ಜನರಲ್ಲಿ ನಖಶಿಖಾಂತ ಇಡೀ ದೇಹದ ತುಂಬ ದುಷ್ಟತನವೇ ತುಂಬಿರುತ್ತದೆ. ಮುಂದೆ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆಯಿಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಅಂದರೆ ಈ ಮರ ಹೇಗಿದೆ ಅನ್ನುವಂಥದ್ದು ಗೊತ್ತಾಯ್ತು ನಮಗೆ. ಅದರ ಬುಡದಿಂದ ತುದಿಯವರೆಗೆ ಇಡೀ ಮರದ ತುಂಬ ಮುಳ್ಳುಗಳೇ ತುಂಬಿರುವಂಥದ್ದು. ಈ ಮರವನ್ನು ನೋಡಿ ಯಾರಾದರೂ ಬಿಸಿಲಲ್ಲಿ ಹೋಗ್ತಾ ಇರುವಂತಹ ಯಾವುದೇ ಒಬ್ಬ ವ್ಯಕ್ತಿ ಈ ಮರದಲ್ಲಿ ಮರದ ಕೆಳಗಡೆ ನೆರಳು ಇರಬಹುದು ಅಂತ ಬಂದರೆ ಇಲ್ಲ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳು ಇಲ್ಲ, ಈ ಮರವು ನೆರಳು ನೀಡುವುದಿಲ್ಲ. ಹಾಗೆ ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಹಸಿದು ಬಂದವರು ತಮ್ಮ ಹಸಿವನ್ನು ನಿವಾರಿಸಿಕೊಳ್ಳಲು ಹಣ್ಣು ಏನಾದರೂ ಉಂಟೆ ಅಂತ ನೋಡ ನೋಡಿದರೆ ಈ ಮರ ಹಣ್ಣನ್ನೂ ಕೂಡ ಕೊಡುವುದಿಲ್ಲ, ಹಣ್ಣು ಕೂಡ ನೀಡದಿದು. ಯಾಕಂದ್ರೆ ನಿಮ್ಗೊತ್ತಿದೆ, ಜಾಲಿಯ ಮರ ಫಲ ಬಿಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಇದರ ಹೂಗಳಿಗೆ ಕೆಲವೊಮ್ಮೆ ನಮಗೆ ಒಂದು ಅಭ್ಯಾಸ ಇರ್ತದೆ, ಯಾವುದಾದ್ರೂ ಒಂದು ಹೂವನ್ನು ನೋಡಿದರೆ ನಾವು ಅದನ್ನು ಮೂಸಿ ನೋಡ್ತೇವೆ, ಅದರ ಪರಿಮಳ ಹೇಗಿದೆ ಅಂತ. ಈ ಹೂವಿಗೆ ವಾಸನೆಯೂ ಇಲ್ಲ, ಪರಿಮಳ ಬಿಡಿ ವಾಸನೆಯೂ ಇಲ್ಲ, ಕುಸುಮ ವಾಸನೆ ಇಲ್ಲ. ಕುಸುಮ ಅಂತ ಇದೆ, ಕುಸುಮ ಸಮಾನಾರ್ಥಕ ಪದ ಬರೆಯಿರಿ ಬರ್ಬೋದು, ಹೂವು, ಪುಷ್ಪ, ಹಾಗೆ ನೀವು ನಿಮಗೆ ಯಾವುದೆಲ್ಲ ಗೊತ್ತಿದೆಯೋ ಅದನ್ನು ಬರಿಬಹುದು. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ. ಇಡೀ ಮರದ ತುಂಬ ಮುಳ್ಳೇ ತುಂಬಿರುವುದರಿಂದ ಆ ಮುಳ್ಳುಗಳೇ ಕೆಳಗೆ ಬಿದ್ದು ಎಲ್ಲಿಯೂ ಕೂಡ ಕೂಡಲು ಕುಳಿತುಕೊಳ್ಳಲು ಸ್ಥಳವಿಲ್ಲ, ಕುಳಿತರೆ ನೆರಳಿಲ್ಲ. ಹಾಗೆ ಒರಗುವ ಈ ಮರಕ್ಕೆ ಒಂಚೂರು ಅದರ ಬುಡಕ್ಕೆ ಒಂಚೂರು ಒರಗಿಕೊಳ್ಳೋಣ ಅಂತ ಇದ್ರೆ ಇಡೀ ಮುಳ್ಳು ಮರದ ಬುಡವೂ ಕೂಡ ಎಲ್ಲ ಇಡೀ ನೆಲವೂ ಕೂಡ ಮುಳ್ಳುಗಳಿಂದ ತುಂಬಿರುತ್ತದೆ. ಹಾಗೆ ಅದರ ರಸ ಹೇಗಿದೆ ಅನ್ನುವಂಥದ್ದನ್ನು ನೋಡುವ. ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಈ ಜಾಲಿಯ ರಸ ಇದೆ ಅಲ್ಲ, ಅದು ಹೇಗಿದೆ ಅಂದ್ರೆ ವಿಷದಂತೆ ಸ್ವಾದ, ಅದರ ರುಚಿ ವಿಷದಂತೆ ಇರುತಿಹ. ಸ್ವಾದ ಅನ್ನುವಂಥದ್ದು ರುಚಿ. ಹಾಗೆ ರಸ ಅಂತ ಕೊಟ್ಟಿದ್ದಾರೆ ನೋಡಿ. ರಸ ಅಂದ್ರು ರುಚಿ. ಹಾಗೆ ನಾನಾರ್ಥ ಬರೆಯಿರಿ ಬರ್ಬೋದು. ರುಚಿ ದ್ರವ ಪದಾರ್ಥ. ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಜಾಲಿಯ ರಸವು ವಿಷದ ಸ್ವಾದವನ್ನು ಹೊಂದಿರುವಂತೆ ದುರ್ಜನರು ಇದ್ದಾರಲ್ಲ, ಪುರಂದರದಾಸರು ಹೇಳ್ತಾರೆ, ಹೇಗೆ jaliya ಮರದಲ್ಲಿ ಮರದಲ್ಲಿ ಆ ಮರದ ಅಡಿಗೆ ಬಿಸಿಲಲ್ಲಿ ಬಳಲಿಕೊಂಡು ಯಾರು ಬರ್ತಾರೋ ಅವರಿಗೆ ನೆರಳನ್ನು ನೀಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣನ್ನು ನೀಡುವುದಿಲ್ಲ, ಹೂವಿನ ಹೂವಿಗೊಂದು ಪರಿಮಳವಾದರೂ ಇದೆಯಾ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ. ರಸವನ್ನು ನೋಡೋಣ, ರಸದ ಸ್ವಾದ ಹೇಗಿದೆ, ರಸದ ರುಚಿ ಹೇಗಿದೆ ಅಂತ ಅಂತ ನೋಡಿದ್ರೆ ವಿಷದ ಸ್ವಾದವಿದೆ. ಹಾಗೆ ದುರ್ಜನರು, ದುಷ್ಟ ಜನರು ಕೂಡ ತಮ್ಮ ದುರ್ಗುಣದಿಂದ ಇತರರಿಗೆ ಅವರು ಆಪತ್ತನ್ನು ಉಂಟು ಮಾಡ್ತಾರೆ, ಕಂಟಕ ಪ್ರಾಯರಾಗಿರುತ್ತಾರೆ. ಇನ್ನು ಎರಡನೆಯ ಪದ್ಯ ಭಾಗ ನೋಡಿ, ಕೀರ್ತನೆಯ ಭಾಗಗಳನ್ನು ನೋಡೋಣ. ಊರ ಹಂದಿಗೆ ಷಡ್ರಸಾನ್ನವನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೆ, ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೆ. ಊರ ಹಂದಿಗೆ ಷಡ್ರಸಾನ್ನವನು ಇಕ್ಕಲು. ಊರ ಹಂದಿ, ಊರಿನಲ್ಲಿ ಇರುವಂತಹ ಹಂದಿಗಳನ್ನು ನೀವು ಗಮನಿಸಿರ್ಬೋದು. ಆ ಕೊಚ್ಚೆ ಗುಂಡಿಗಳಲ್ಲಿ ಅದು ಉರುಳಾಡ್ತಾ ಇರ್ತದೆ. ಅಲ್ಲಲ್ಲಿ ಕೊಚ್ಚೆಗಳನ್ನು ತಿಂತ ಹೊರ ಹೊಲಸು ಪದಾರ್ಥಗಳು ಏನೆಲ್ಲ ಉಂಟು ಅದನ್ನೆಲ್ಲ ತಿಂದುಕೊಂಡು ಉರುಳಾಡ್ತಾ ಇರುವಂಥ ಈ ಊರ ಹಂದಿಗೆ ಷಡ್ರಸಾನ್ನವನ್ನು ಇಕ್ಕಲು. ಷಡ್ರಸಾನ್ನ, ಷಟ್ರಸ ಅನ್ನುವಂಥದ್ದು, ಷಟ್ ಅಂದರೆ ಏನು, ಈ ಷಡ್ರಸ ಅನ್ನಗಳು ಏನು ಅನ್ನುವಂಥದ್ದು. ಷಡ್ರಸ ಅನ್ನ ಅಂದರೆ ಆರು ಬಗೆಯ ರುಚಿ ಭೇದಗಳು ಉಳ್ಳಂತಹ ಒಂದು ಆಹಾರ. ಉಪ್ಪು, ಖಾರ, ಸಿಹಿ, ಕಹಿ, ಹುಳಿ ಮತ್ತು ಒಗರುಗಳು ಅನ್ನುವಂಥ ಆರು ಬಗೆಯ ರುಚಿಗಳಿರ್ತವೆ. ಈ ಆರು ಬಗೆಯ ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ತಂದು ಈ ಕೊಚ್ಚೆಗುಂಡಿಯಲ್ಲಿ ಉರುಳಾಡ್ತಾ ಇರುವಂತಹ ಊರಿನ ಹಂದಿಗೆ, ಅಂದರೆ ವಾಸನೆ ಬರ್ತಾ ಇರುವಂತಹ ಈ ಹಂದಿಗೆ ಆ ಒಳ್ಳೊಳ್ಳೆಯ ಆಹಾರವನ್ನು, ಷಡ್ರಸೋಪೇತವಾದ ಭೋಜನವನ್ನು ನೀಡಿದರೂ ಅದು ನಾರುವ ದುರ್ಗಂಧ ಬಿಡಬಲ್ಲುದೇ. ನಾರುವ, ನಾರು ಅಂದರೆ ವಾಸನೆ ಬೀರು.
ನಾನಾರ್ಥ ಬರೆಯಿರಿ ಬರ್ಬೋದು. ವಾಸನೆ ಬೀರು, ಹಾಗೆ ಇನ್ನೊಂದು ಅರ್ಥ ಎಳೆ, ನಾರು. ನಾರುವ ದುರ್ಗಂಧ ಬಿಡಬಲ್ಲುದೇ, ದುರ್ಗಂಧ ಇದು ಗುಣವಾಚಕಕ್ಕೆ ಬರ್ಬೋದು. ಇಲ್ಲಿ ಗುಣವಾಚಕ ದುರ್. ಇಂತಹ ಒಳ್ಳೆಯ ಆಹಾರವನ್ನ, ಭೋಜನವನ್ನು ನೀಡಿದರೂ ಕೂಡ ಅದು ಹೊಲಸು ವಾಸನೆಯನ್ನು ಬಿಡುವುದಿಲ್ಲ, ದುರ್ಗಂಧವನ್ನ ಬೀರುವುದನ್ನು ಅದು ಬಿಡುವುದಿಲ್ಲ. ಎಷ್ಟೇ ನೀವು ಸ್ನಾನ ಮಾಡಿಸಿ, ಯಾವುದೇ ಶಾಂಪು ಹಾಕಿ, ಯಾವುದೇ ಸೋಪ್ ಹಾಕಿ, ಏನು ಮಾಡಿ ಈ ಊರಿನ ಹಂದಿಯನ್ನು ಹಿಡ್ಕೊಂಡು ಬಂದು ಯಾವುದೇ ರೀತಿಯ ಒಂದು ತೊಳೆದ್ರೂ ಕೂಡ, ಯಾವುದೇ ರೀತಿಯಲ್ಲಿ ನೀವು ತೊಳೆದ್ರೂ ಕೂಡ, ಸ್ನಾನ ಮಾಡಿಸಿದ್ರೂ ಕೂಡ ಅದು ದುರ್ಗಂಧ ಬೀರುವುದನ್ನು, ಹೊಲಸು ವಾಸನೆ ಬರುವುದನ್ನು, ಅದರ ಆ ಒಂದು ಗುಣವನ್ನು ಅದು ಬಿಟ್ಟು ಬಿಡುವುದಿಲ್ಲ. ಅದು ಆ ವಾಸನೆ ಅದರಲ್ಲಿ ಇದ್ದೇ ಇರ್ತದೆ. ಹಾಗೆಯೇ ಪುರಂದರದಾಸರು ಹೇಳ್ತಾರೆ, ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ. ಇಲ್ಲಿ ಪುರಂದರದಾಸರು ಹೇಳ್ತಾರೆ, ಹೇಗೆ ಊರಿನ ಹಂದಿಗೆ ಯಾವುದೇ ರೀತಿಯ ಷಡ್ರಸಾನ್ನವನ್ನ ಇಕ್ಕಿದ್ರೂ ನೀಡಿದರೂ ಕೂಡ, ಷಡ್ರಸಾನ್ನವನ್ನು ಇಕ್ಕಲು, ಅದಕ್ಕೆ ಕೊಡಲು, ಇಕ್ಕುವುದು, ಕೊಡಲು, ನೀಡಲು ಅದು ತನ್ನ ದುರ್ಗಂಧವನ್ನು ಬಿಟ್ಟು ಬಿಡುವುದಿಲ್ಲ. ಹಾಗೆ ಈ ದುಷ್ಟ ಜನರು ಇದ್ದಾರಲ್ಲ, ಅವರನ್ನ ಸರಿಪಡಿಸುತ್ತೇನೆ ಎಂದುಕೊಂಡು ನೀವು ಎಲ್ಲಿಯಾದರೂ ಈ ಘೋರ ಪಾತಕವನ್ನು ಮಾಡಿದಂತಹ ದುಷ್ಟರು ಇದ್ದಾರಲ್ಲ, ಅವರಿಗೆ ತತ್ವಜ್ಞಾನವನ್ನು ಪೇಳಲು, ಅವರಿಗೆ ನಾನು ಒಳ್ಳೆಯ ಬುದ್ಧಿವಾದವನ್ನು ಹೇಳ್ತೇನೆ, ಅವರಿಗೆ ತತ್ವಜ್ಞಾನವನ್ನು ಏನೆಲ್ಲ ಶಾಸ್ತ್ರಗಳಲ್ಲಿ ಏನೆಲ್ಲ ಹೇಳಿದೆ, ಯಾವುದ್ಯಾವುದೆಲ್ಲ ಪುರಾಣಗಳು ಉಂಟು, ಶಾಸ್ತ್ರಗಳು ಉಂಟು, ಒಳ್ಳೊಳ್ಳೆಯ ಕಥೆಗಳನ್ನು ಹೇಳುವುದರ ಮುಖಾಂತರ ಅವರಿಗೆ ತತ್ವಜ್ಞಾನವನ್ನು ಹೇಳಿದ್ರೂ ಕೂಡ ಅವರು ಕ್ರೂರ ಕರ್ಮವನ್ನು ಬಿಟ್ಟು ಸುಜನನಾಗುವನೇ. ಅವರು ಆ ಕೆಟ್ಟ ಕೆಲಸವನ್ನು ಬಿಟ್ಟು ಸುಜನನಾಗಲು, ಸುಜನ ಅಂದರೆ ಸಜ್ಜನ, ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯವೇ ಇಲ್ಲ. ನೀವು ಆ ಘೋರ ಪಾಪಿಯನ್ನು ತಿದ್ದಬೇಕು ಎಂದು ಎಷ್ಟೇ ತತ್ವೋಪದೇಶವನ್ನು ಮಾಡಿದ್ರೂ ಕೂಡ ಅವನು ತನ್ನ ಕ್ರೂರ ಕಾರ್ಯವನ್ನು ಬಿಟ್ಟು ಸಜ್ಜನನಾಗುವುದು ಸಾಧ್ಯವಿಲ್ಲ. ಕ್ರೂರ ಕರ್ಮ ಅಂದರೆ ಕೆಟ್ಟ ಕೆಲಸ. ಇಲ್ಲಿ ಕರ್ಮ ಅನ್ನುವಂಥದ್ದು ಪದಗಳ ಅರ್ಥ ಬರೆಯಿರಿ ಅಥವಾ ನಿಮ್ಮ ಸಮಾನಾರ್ಥಕ ಪದ ಬರೆಯಿರಿ ಬರ್ಬೋದು. ಕರ್ಮ ಅಂದರೆ ಕೆಲಸ, ಕಾರ್ಯ. ಇನ್ನು ಮೂರನೆಯ ಭಾಗ ನೋಡೋಣ. ಅಲ್ಲಿ ಪುರಂದರದಾಸರು ಹೀಗೆ ಹೇಳ್ತಾರೆ, ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ.
ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ. ಈ ದುಷ್ಟ ಜನರು, ಈ ದುರ್ಜನರು ತನ್ನಿಂದ ತಾನು ಯಾವುದೇ ಒಂದು ಉಪಕಾರ ತೊಟಕಾದರೂ ಇಲ್ಲ. ತೊಟಕಂದ್ರೆ ಸ್ವಲ್ಪ, ಸ್ವಲ್ಪವೂ ಆತ ಉಪಕಾರ ಮಾಡುವುದಿಲ್ಲ. ಆ ದುರ್ಜನರಿಂದ ಯಾರಿಗೂ ಸ್ವಲ್ಪ ಮಾತ್ರವೂ ಪ್ರಯೋಜನವಿಲ್ಲ. ಆದರೂ ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಬಿನ್ನಾಣ, ಒನಪು, ವಯ್ಯಾರ, ಹಾಸ್ಯದ ಮಾತುಗಳು ಚಂದ ಮಾಡಿ ಒಳ್ಳೆಯ ರೀತಿಯಲ್ಲಿ ನಯವಾಗಿ ಮಾತನಾಡ್ತಾರೆ. ಇದಕ್ಕೇನೂ ಕೊನೆಯಿಲ್ಲ, ಇದಕ್ಕೆ ಅಂತ್ಯ ಇಲ್ಲ. ಇಲ್ಲಿ ನಾನಾರ್ಥ ಬರೆಯಿರಿ. ಕೊನೆ ಅನ್ನುವಂಥದ್ದು ನಾನಾರ್ಥ ಬರೆಯಿರಿ ಬರಬಹುದು. ಕೊನೆ, ಗೊನೆ, ಗೊಂಚಲು ಅಂತ ಹೇಳ್ತೇವೆ ನೋಡಿ, ಗೊನೆ ಹಾಗೆ ತುದಿ. ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಇಂತಹ ಒನಪಿನ ಮಾತಿಗೆ, ವಯ್ಯಾರದ ಮಾತಿಗೆ ಕೊನೆಯಿಲ್ಲ. ಇಂಥವರು ಬಾಯಿ ತುಂಬ ನಯವಾಗಿ ಮಾತನಾಡ್ತಾರೆ, ಒಳ್ಳೆಯ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ಇನ್ನು ಅಂದರೆ ಅವರು ನಯವಾಗಿ ಮಾತನಾಡ್ತಾ ಇರ್ತಾರೆ, ಹಾಸ್ಯವಾಗಿ ಮಾತಾಡ್ತಾರೆ, ವಯ್ಯಾರದಿಂದ ಮಾತನಾಡ್ತಾರೆ. ಇದಕ್ಕೇನೂ ಕೊರತೆ ಇಲ್ಲ ಅವರಲ್ಲಿ. ಅವರು ಹೇಗೆ ಅಂದರೆ ಅವರ ಬಗ್ಗೆ ಜಾಗ್ರತೆಯಿಂದ ಇರಬೇಕು ಹೇಳ್ತಾರೆ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ. ಕುನ್ನಿ, ಕುನ್ನಿ ಅಂದ್ರೆ ನಾಯಿ, ನಾಯಿಗಳು. ಅನ್ನಕ್ಕಾಗಿ ಒಂದೆಡೆ ನೀವು ಅನ್ನ ಹಾಕಿದ್ರೆ ಹಸಿದುಕೊಂಡಂತಹ ನಾಯಿಗಳು, ಅನ್ನಕ್ಕಾಗಿ ಹಸಿದ ನಾಯಿಗಳು ಕಚ್ಚಾಡುವಂತೆ, ಒಂದರ ಮೇಲೆ ಬಿದ್ದು ಒಂದರ ಮೇಲೆ ಬಿದ್ದು ಆ, ಕಚ್ಚುತ್ತಾ ಇರ್ತದೆ. ಆ ರೀತಿ ಕಚ್ಚಾಡುವಂತೆ ಈ ದುರ್ಜನರು ತಮ್ಮ ಸ್ವಾರ್ಥಕ್ಕಾಗಿ ಏನು ಮಾಡಲೂ ಕೂಡ ಹೇಸುವವರಲ್ಲ. ಯಾವ ರೀತಿ ಇವರು ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ. ಕುನ್ನಿ ಶ್ವಾನ, ನಾಯಿ, ಶುನಕ. ಯಾವುದಿದು ಸಮಾನಾರ್ಥಕ ಪದ ಬರೆಯಿರಿ ಬರ್ಬೋದು. ಕುನ್ನಿ ಅಂದ್ರೆ ನಾಯಿ, ಶ್ವಾನ, ಶುನಕ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು. ಇವರು ಎಷ್ಟು ಸ್ವಾರ್ಥಿಗಳು ಆಗಿರ್ತಾರೆ ಅಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಏನು ಮಾಡಲೂ ಹೇಸುವವರಲ್ಲ. ನಾವೇ ಅವರೊಂದಿಗೆ ಜಾಗೃತೆಯಲ್ಲಿರಬೇಕು. ಯಾಕಂದ್ರೆ ತಾವು ಬದುಕಬೇಕಾದರೆ ಇನ್ನೊಬ್ಬರನ್ನು ಸಾಯಿಸಿಯಾದರೂ ಸರಿ ತಾವು ಜೀವನವನ್ನ ಮಾಡ್ತಾರೆ. ಇವರ ಕಾರ್ಯಗಳಿಂದ ಮಾತ್ರ ಯಾರಿಗೂ ಪ್ರಯೋಜನ ಇಲ್ಲ. ಅಷ್ಟೇ ಅಲ್ಲ, ಕೆಡುಕುಗಳೇ ಹೆಚ್ಚು, ನಮಗೆ ಆಪತ್ತುಗಳೇ ಹೆಚ್ಚಾಗಿರ್ತದೆ. ಹಾಗಾಗಿ ನಾವು ಇವರ ಜೊತೆ ಇರುವಾಗ ನಾವು ಯಾವುದು ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಇವರು ತಾವು ಬದುಕಲಿಕ್ಕಾಗಿ ತಮ್ಮ ಸ್ವಾರ್ಥಕ್ಕಾಗಿ ಏನನ್ನು ಮಾಡಲೂ ಕೂಡ ಹೇಸುವವರಲ್ಲ. ಹೇಗೆ ಒಂದು ಅನ್ನಕ್ಕಾಗಿ ನಾಯಿಗಳು ಕಚ್ಚಾಡಿಕೊಳ್ತವೋ ಅದೇ ರೀತಿಯಲ್ಲಿ ಈ ದುಷ್ಟ ಜನರಿಂದ ನಾವು ದೂರವಾಗಿರಬೇಕು. ಅವರು ಸ್ವಾರ್ಥಕ್ಕಾಗಿ ಬಡಿದಾಡಲೂ ಕೂಡ ಹೇಸುವವರಲ್ಲ ಎಂಬುದನ್ನು ಇಲ್ಲಿ ಪುರಂದರದಾಸರು jaliya maradante ಅನ್ನುವಂತಹ ಈ ಒಂದು ಹೆಸರುಳ್ಳಂತಹ ಕೀರ್ತನೆಯಲ್ಲಿ ಅವರು ಕೊಡ್ತಾರೆ. ಯಾವಾಗ ನೋಡಿದ್ರೂ ಕೂಡ ಒಂದು ಕಂಟಕ ವೃತ್ತಿಯನ್ನೇ ಮೇರಿಸುವಂತಹ ಈ ದುರ್ಜನ ಸ್ವಭಾವ ಏನಿದೆ ಅದರ ಚಿತ್ರಣವನ್ನ ಈ ಕೀರ್ತನೆಯಲ್ಲಿ ಪುರಂದರದಾಸರು ಸಮರ್ಥವಾಗಿ ರೂಪಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕೀರ್ತನೆ ಮುಕ್ತಾಯವಾಗ್ತದೆ. ಪ್ರಶ್ನೋತ್ತರಗಳನ್ನು ನಾವು ಗಮನಿಸುವ. ಒಂದು ಮುಖ್ಯವಾಗಿ ನೀವು ಗಮನಿಸಬೇಕಾದದ್ದು ಈ ಕೃತಿಯನ್ನ ಆಕರ ಕೃತಿ, ಆಕರ ಗ್ರಂಥ ಯಾವುದು ಅನ್ನುವಂಥದ್ದನ್ನು ನೆನಪಲ್ಲಿಟ್ಕೊಳ್ಳಿ. ಪುರಂದರ ಸಾಹಿತ್ಯ ದರ್ಶನ ಸಂಪುಟ ನಾಲ್ಕು, ಪುರಂದರ ಸಾಹಿತ್ಯ ದರ್ಶನ ಅನ್ನುವಂಥದ್ದು ಆಕರ ಗ್ರಂಥ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನ ನಾವು ನೋಡೋಣ. ಜಾಲ jaliya ಮರದಂತಿರುವವರು ಯಾರು? jaliya ಮರದಂತಿರುವವರು ದುರ್ಜನರು. ಎರಡನೆಯ ಪ್ರಶ್ನೆ, ಯಾರಿಗೆ ನೆರಳು ಸಿಗುವುದಿಲ್ಲ? ಉತ್ತರ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳು ಸಿಗುವುದಿಲ್ಲ. ಮೂರನೆಯ ಪ್ರಶ್ನೆ, ಜಾಲಿಯ ರಸಾಸ್ವಾದ ಹೇಗಿರುತ್ತದೆ? ಉತ್ತರ, ಜಾಲಿಯ ರಸಾಸ್ವಾದ ವಿಷದಂತೆ ಇರುತ್ತದೆ. ನಾಲ್ಕನೆಯ ಪ್ರಶ್ನೆ, ದುರ್ಗಂಧ ಬಿಡದಿರುವುದು ಯಾವುದು? ಉತ್ತರ, ದುರ್ಗಂಧ ಬಿಡದಿರುವುದು ಊರ ಹಂದಿ. ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? ಇದು ಐದನೇ ಪ್ರಶ್ನೆ. ಉತ್ತರ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ. ಆರನೇ ಪ್ರಶ್ನೆ, ಜಾಲಿಯ ಮುಳ್ಳು ಹೇಗೆ ಆವರಿಸಿರುತ್ತದೆ? ಉತ್ತರ, ಜಾಲಿಯ ಮುಳ್ಳು ಆಮೂಲಾಗ್ರ ಪರ್ಯಂತ ಆವರಿಸಿರುತ್ತದೆ. ಜಾಲಿಯ ಮುಳ್ಳು ಆಮೂಲಾಗ್ರ ಪರ್ಯಂತ ಆವರಿಸಿರುತ್ತದೆ. ಏಳನೆಯ ಪ್ರಶ್ನೆ, ತತ್ವಜ್ಞಾನವನ್ನು ಕೇಳದವರು ಯಾರು? ಉತ್ತರ, ತತ್ವಜ್ಞಾನವನ್ನು ಕೇಳದವರು ಘೋರ ಪಾಪಿಗಳು. ಈಗ ನಾವು ಎರಡು ಅಂಕಗಳ ಪ್ರಶ್ನೆಗಳನ್ನು ನೋಡೋಣ. ಒಂದನೆಯ ಪ್ರಶ್ನೆ, ಜಾಲಿಯ ಮರದ ನಿರರ್ಥಕತೆಯನ್ನು ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ? ಉತ್ತರ, ಜಾಲಿಯ ಮರ ಆಮೂಲಾಗ್ರ ಪರ್ಯಂತ ಮುಳ್ಳುಗಳಿಂದ ಕೂಡಿರುತ್ತದೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಾಗಲಿ, ಹಸಿದವರಿಗೆ ಹಣ್ಣಾಗಲಿ, ಸುವಾಸನೆಯ ಹೂವಾಗಲಿ, ಮರದ ಕೆಳಗೆ ಕುಳಿತುಕೊಳ್ಳಲು ಸ್ಥಳವಾಗಲಿ ಇರುವುದಿಲ್ಲ.
ಜಾಲಿಯ ರಸಾಸ್ವಾದ ವಿಷದಂತೆ ಇರುತ್ತದೆ. ಒಟ್ಟಿನಲ್ಲಿ ಜಾಲಿಯ ಮರದಿಂದ ಯಾವ ಪ್ರಯೋಜನವೂ ಇಲ್ಲ ಇಲ್ಲವೆಂದು ಅದರ ನಿರರ್ಥಕತೆಯನ್ನು ಪುರಂದರದಾಸರು ತಿಳಿಸಿದ್ದಾರೆ. ಎರಡನೇ ಪ್ರಶ್ನೆ, ಯಾರಿಗೆ ಷಡ್ರಸಾನ್ನವನಿಕ್ಕಿ ಉಪಯೋಗವಿಲ್ಲ, ಏಕೆ? ಉತ್ತರ, ಊರ ಹಂದಿಗೆ ಷಡ್ರಸಾನ್ನವನಿಕ್ಕಿ ಉಪಯೋಗವಿಲ್ಲ, ಏಕೆಂದರೆ ಅದು ದಿನವೂ ಮೃಷ್ಟಾನ್ನವನ್ನು ತಿಂದರೂ ತನ್ನ ನಾರುವ ದುರ್ಗಂಧವನ್ನು ಬಿಡುವುದಿಲ್ಲ. ಹೊಲಸು ವಾಸನೆ ಬೀರುವುದು ಅದರ ಹುಟ್ಟುಗುಣವೇ ಆಗಿದೆ. ಮೂರನೆಯ ಪ್ರಶ್ನೆ, ಯಾರಿಗೆ ತತ್ವಜ್ಞಾನ ಹೇಳಿ ಪ್ರಯೋಜನವಿಲ್ಲ? ಉತ್ತರ, ಘೋರ ಪಾಪಿಗೆ ತತ್ವಜ್ಞಾನವನ್ನು ಹೇಳಿ ಪ್ರಯೋಜನವಿಲ್ಲ, ಏಕೆಂದರೆ ಅವನ ದುರ್ಗುಣ ಹೋಗಲಾಡಿಸಲು ಮಾಡುವ ತತ್ವಬೋಧನೆಯಿಂದಲೂ ಆತ ತನ್ನ ಕ್ರೂರ ಕರ್ಮವನ್ನು ಬಿಟ್ಟು ಸಜ್ಜನನಾಗುವುದಿಲ್ಲ. ನಾಲ್ಕನೆಯ ಪ್ರಶ್ನೆ, ದುರ್ಜನರ ಕಾರ್ಯ ಯಾವ ಬಗೆಯದು? ಉತ್ತರ, ದುರ್ಜನರಿಂದ ಯಾರಿಗೂ ಪ್ರಯೋಜನವಿಲ್ಲ, ಆದರೂ ತಮ್ಮ ಬಿನ್ನಾಣದ ಮಾತುಗಳನ್ನು ಕೊನೆ ಮೊದಲಿಲ್ಲದಂತೆ ಆಡುತ್ತಾರೆ. ಅನ್ನಕ್ಕೆ ಜಗಳ ಮಾಡುವ ನಾಯಿ ಕುನ್ನಿಗಳಂತೆ ಅವರ ಕಾರ್ಯವು ಹಿಂಸಾತ್ಮಕವಾದುದು ಎಂದು ಪುರಂದರದಾಸರು ಹೇಳುತ್ತಾರೆ. ಉಳಿದಂತೆ ವಿದ್ಯಾರ್ಥಿಗಳೇ, ನಾಲ್ಕು ಅಂಕಗಳ ಪ್ರಶ್ನೆಗಳನ್ನು ನಾನೀಗ ಏನು ಸಾರಾಂಶವನ್ನು ಹೇಳಿದ್ದೇನೋ ಅದನ್ನು ನೋಡಿಕೊಂಡು ಉತ್ತರಿಸುವುದನ್ನು ಗಮನಿಸಿಕೊಳ್ಳಿ, ಕಲಿತುಕೊಳ್ಳಿ. ವಿದ್ಯಾರ್ಥಿಗಳೇ, ಇಲ್ಲಿಗೆ jaliya maradante ಪುರಂದರದಾಸರು ಬರೆದಿರುವಂತಹ jaliya maradante ಅನ್ನುವಂತಹ ಈ ಒಂದು ಕೀರ್ತನೆ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಹಾಗೆ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆಗೆ ಬೇಕಾಗಿರುವಂತಹ ಹಾಗೆ ಈ ಪಠ್ಯಪುಸ್ತಕದ ಹಲವಾರು ಕಾವ್ಯ ಭಾಗ ಮತ್ತು ಗದ್ಯ ಭಾಗದಲ್ಲಿ ಇರುವಂತಹ ಹಲವಾರು ಪ್ರಶ್ನೆಗಳನ್ನು ಇಲ್ಲೇ ನಾನು ಕೆಲವೊಂದು ವಿಡಿಯೋಗಳನ್ನು ಹಾಕಿದ್ದೇನೆ. ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹಾಕಿದ್ದೇನೆ, ಅದಕ್ಕೂ ನೀವು ಭೇಟಿ ನೀಡಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.